ನಮಸ್ಕಾರ, ನಾವೀಗ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉಜಿರೆಯಲ್ಲಿದ್ದೇವೆ. ಇವತ್ತು SDM ಆಸ್ಪತ್ರೆ, ಅದರ ಜೊತೆಗೆ ಬದುಕು ಕಟ್ಟೋಣ ಬನ್ನಿ, ರೋಟರಿ ಕ್ಲಬ್, ಬೆಳ್ತಂಗಡಿ ಪತ್ರಕರ್ತರ ಸಂಘ ಇವೆಲ್ಲ ಸೇರಿಕೊಂಡು ಇವತ್ತು ಮಕ್ಕಳಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಿದೆ. ಇವತ್ತಿನ ಈ ಶಿಬಿರದಲ್ಲಿ ನೀವು ನೋಡಿದ್ರೆ ನಿಜಕ್ಕೂ ಇಂತಹ ಶಿಬಿರ ನಮ್ಮ ಬೆಳ್ತಂಗಡಿ ತಾಲೂಕಿನಲ್ಲಿ ಎಲ್ಲೂ ನಡೆದಿರ್ಲಿಕ್ಕಿಲ್ಲ. ಅಂತಹ ಒಂದು ವಿಭಿನ್ನವಾದ ಶಿಬಿರ ಇಲ್ಲಿ ನಡೀತಾ ಇದೆ. ಯಾವೆಲ್ಲ ಟೆಸ್ಟ್ಗಳಿಲ್ಲಿ ಆಗುತ್ತೆ, ಅದ್ರ ಜೊತೆಗೆ ಯಾವ ರೀತಿ ಮಕ್ಕಳನ್ನ welcome ಮಾಡ್ತಾ ಇದ್ದಾರೆ ಎಲ್ಲವನ್ನ ನೋಡ್ಕೊಂಡು ಬರೋಣ. ಆರಂಭದಲ್ಲಿ ನೀವು ಗಮನಿಸಬಹುದು ಎಷ್ಟು ಬ್ಯೂಟಿಫುಲ್ ಆಗಿ ಮಕ್ಕಳನ್ನ welcome ಮಾಡೋಕ್ಕೆ ಬಲೂನ್ ಮೂಲಕ ಒಂದು ಡೆಕೋರೇಟ್ ಮಾಡಿದ್ದಾರೆ ಅಂತ ನೀವು ಗಮನಿಸಬಹುದು. ಇದು ಫಸ್ಟ್ ಎಂಟ್ರಿ. ಫಸ್ಟ್ ಎಂಟ್ರಿ ಇಲ್ಲಿ ಆರಂಭದಲ್ಲಿ ಏನು ಮಕ್ಕಳನ್ನೆಲ್ಲ welcome ಮಾಡ್ತಾ ಇದ್ರು. ಸೊ ನೆಕ್ಸ್ಟ್ ನಾವು ಒಳಗೆ ಹೋದಂತ ಸಂದರ್ಭದಲ್ಲಿ ಇಲ್ಲೆಲ್ಲ ಸ್ಟ್ಯಾಂಡ್ಗಳನ್ನ ಇಟ್ಟಿದ್ದಾರೆ. ಏನೆಲ್ಲ ಇವತ್ತದ್ದು ಫೆಸಿಲಿಟಿ ಇದೆ, ಅದರ ಜೊತೆಗೆ ಯಾವ ರೀತಿಯ ತಪಾಸಣೆ ನಡೆಯುತ್ತೆ, ಯಾರೆಲ್ಲ ವೈದ್ಯರುಗಳು ಇದ್ದಾರೆ ಅನ್ನುವಂಥದ್ದನ್ನ ಕೂಡ ಇವರು ಒಂದು ರೀತಿಯ ಸ್ಟ್ಯಾಂಡಿ ಹಾಕಿದ್ದಾರೆ, ಫ್ಲೆಕ್ಸ್ ಹಾಕಿದ್ದಾರೆ. ಸೊ ಅದರ ಮೂಲಕ ನಮಗೆ ಮಾಹಿತಿ ಕೂಡ ತಿಳಿಯುತ್ತೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ನಮ್ಮ ಹಾಸ್ಪಿಟಲ್ನಲ್ಲಿ ಮಕ್ಕಳಿಗೋಸ್ಕರ ಒಂದು ವಿಶೇಷವಾದ ಉಚಿತ ತಪಾಸಣೆ ಶಿಬಿರವನ್ನು ಇಟ್ಕೊಂಡಿದ್ವಿ. ಪ್ರತಿ ವರ್ಷ ಯೂಸಲಿ 14th ಮಕ್ಕಳ ದಿನಾಚರಣೆ. ಈ 14th ಆದರೆ ಸ್ಕೂಲ್ಸ್ನಲ್ಲಿ ಅಲ್ಲೆಲ್ಲ ಯಾವುದೋ ಒಂದು ಪ್ರೋಗ್ರಾಮ್ಸ್ ಇರುತ್ತೆ, ಮಕ್ಕಳು ಬರೋದು ಕಷ್ಟ ಆಗುತ್ತೆ, ಪೇರೆಂಟ್ಸ್ ಬರೋದು ಕಷ್ಟ ಆಗುತ್ತೆ ಅಂತ ನಾವು ಈ 17ನೇ ತಾರೀಕು ಇವತ್ತಿನ ದಿವಸ ಇಟ್ಕೊಂಡಿದ್ವಿ. ನಮ್ಮ ಒಂದು ಉದ್ದೇಶ ಏನಂದರೆ, ಯಾವಾಗ ಅಂತಾರೆ ಕ್ಯಾಚ್ ದೆಮ್ ಯಂಗ್ ಅಂತ. ಅಂದರೆ ಸಣ್ಣವ್ರು ಇದ್ದಾಗಿಂದನೇ ಹಾಸ್ಪಿಟಲ್ ಅನ್ನೋದು ಹೆದರಿಕೆ ಇರಬಾರ್ದು. ಹಾಸ್ಪಿಟಲ್ ಅನ್ನೋದು ಸಹಿತ ಒಂದು ಒಳ್ಳೆ ಪ್ರದೇಶ, ಅಲ್ಲಿ ಒಂದು ಒಳ್ಳೆ ಜನ ಇರ್ತಾರೆ, ಒಳ್ಳೆ ಒಂದು ಎಂಟರ್ಟೈನ್ಮೆಂಟ್ ಇರುತ್ತೆ ಅಂತ ಅನ್ನೋದು ನಮ್ಮ ಚಿಕಿತ್ಸೆ ಜೊತೆಗೆ ಅನ್ನೋದು ಮಕ್ಕಳಲ್ಲಿ ಮೊದಲಿಂದನೇ ಬರಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಇದನ್ನು ಮಾಡ್ತಾ ಇದ್ದೀವಿ. ಹೀಗೆ ತಾವು ನೋಡಿರ್ಬೋದು, ಇಲ್ಲಿ ಎಲ್ಲ ಹಾಸ್ಪಿಟಲ್ ನಮ್ಮ ಕಡೆ 3 ಮಂದಿ ತಜ್ಞರಿದ್ದಾರೆ, ಮಕ್ಕಳ ತಜ್ಞರಿದ್ದಾರೆ. ಆ 3 ಮಂದಿ ಇವತ್ತು ಸೇವೆಯಲ್ಲಿದ್ದಾರೆ. ನಮ್ಮ ಸ್ಟಾಫ್, ಇಡೀ ಸ್ಟಾಫ್ ಇದಕ್ಕೋಸ್ಕರ ತುಂಬ ಕಷ್ಟಪಟ್ಟು ಪೂಜಾ ಕಾವಂತರಿಗೂ ಅಮ್ಮಾಜಿ ಮತ್ತು ಹರ್ಷಣ್ಣ, ಹೇಮಂತಮ್ಮರು ಮತ್ತು ಹರ್ಷಣ್ಣ ಸರ್ ಅವರ ಮಾರ್ಗದರ್ಶನದಲ್ಲಿ ಈ ಒಂದು ಪ್ರೋಗ್ರಾಮ್ ನಡೀತಾ ಇದೆ.
ಮಕ್ಕಳು ಸ್ಪೆಷಲಿ ಇಲ್ಲಿ ಬಂದವರೆಲ್ಲ ಇದೊಂದು ಹಾಸ್ಪಿಟಲ್ಲು, ಇದು ಇಲ್ಲಿ ಏನೋ ಒಂದು ಇಂಜೆಕ್ಷನ್ ಕೊಡ್ತಾರೆ ಅಥವಾ ಮದ್ದು ಕೊಡ್ತಾರೆ ಅನ್ನೋದಕ್ಕಿಂತ ಇದು ಒಳ್ಳೆಯ ಹಾಸ್ಪಿಟಲ್. ಯಾಕಂದರೆ ನಾನು ಕೆಲವೊಂದು ಮಂದಿ ಮಕ್ಕಳು ಕೇಳಿದಾಗ ಅಂತಿದ್ರು, ಅಂಕಲ್ ಮತ್ತೆ ಇನ್ನೊಮ್ಮೆ ಎಂಥ ಈ ಪ್ರೋಗ್ರಾಮ್ ಯಾವಾಗ ನಡೀತೈತಿ, ಮತ್ತೆ ಯಾವಾಗ ಡೈಲಿ ಬರ್ಬೋದು ಅಂತ ಕೇಳ್ತಿದ್ರು. ಅದು ತುಂಬ ಸಂತೋಷ. ಯಾಕಂದರೆ ಮಕ್ಕಳಲ್ಲಿ ಹಾಸ್ಪಿಟಲ್ ಅನ್ನೋದು ಒಂದು ಉತ್ತಮವಾದ ಒಂದು ಸಂಸ್ಥೆ ಅನ್ನೋದು ಅವ್ರು ಬರಬೇಕು. ಸೊ ಈ ನಿಟ್ಟಿನಲ್ಲಿ ತುಂಬ ಯಶಸ್ವಿಯಾಗಿ ಈ ಪ್ರೋಗ್ರಾಮ್ ನಡೀತಾ ಇದೆ. ನಾನು ಸ್ಪೆಷಲಿ you ಪ್ಲಸ್ನವರಿಗೆ ತುಂಬ ತುಂಬ ನಾನು ಧನ್ಯವಾದಗಳು ತಿಳಿಸ್ತಾ ಇರ್ತೀನಿ. ಯಾಕಂದರೆ ಇವರು ಪ್ರತಿ ನಮ್ಮ ಏನೇನು ಕಾರ್ಯಕ್ರಮ ಇದ್ದಾವೆ, ಇವರು ಜನರಿಗೆ ತಲುಪೋದಕ್ಕೆ ತುಂಬ ನಮಗೆ ಸಹಾಯ ಸಹಕಾರ ಮಾಡ್ತಾರೆ. ನಮ್ಮ ಒಂದು ಬೆಲವಿನದಲ್ಲಿ ಪತ್ರಿಕಾ ಮಾಧ್ಯಮದವರಾಗಲಿ, ಯು ಪ್ಲಸ್ನವರಾಗಲಿ, ಬೇರೆ ಇತರ ಎಲ್ಲ ಪ್ರಿಂಟ್ ಆ್ಯಂಡ್ ಎಲೆಕ್ಟ್ರಾನಿಕ್ ಮೀಡಿಯಾವರು ತುಂಬ ತುಂಬ ನಮಗೆ ಸಹಕಾರ ಕೊಡ್ತಾ ಇದ್ದಾರೆ. ಅವರಿಗೆ ಈ ಮುಖಾಂತರ ಪ್ರತ್ಯೇಕವಾದ ಧನ್ಯವಾದಗಳು.
ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಹಾಗೂ ರೋಟರಿ ಕ್ಲಬ್ ಆಗಿರ್ಬೋದು, ಅದರ ಜೊತೆಗೆ ಬದುಕು ಕಟ್ಟೋಣ ಬನ್ನಿ ತಂಡದ ವತಿಯಿಂದ ಇವತ್ತು ಮಕ್ಕಳಿಗೆ ಉಚಿತ ತಪಾಸಣಾ ಶಿಬಿರ ನಡೆಯಿತು. ಈ ಶಿಬಿರದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಉಜಿರೆಯಲ್ಲಿರುವಂತಹ ಆಸ್ಪತ್ರೆಯಲ್ಲಿ ನಡೆದಂತಹ ಶಿಬಿರದಲ್ಲಿ ನೂರಾರು ಮಕ್ಕಳು ಈ ಒಂದು ಶಿಬಿರದಲ್ಲಿ ಭಾಗಿಯಾಗಿದ್ದಾರೆ. ತಪಾಸಣೆ ಕೂಡ ಅತ್ಯಂತ ಉತ್ಸುಕರಾಗಿ ಭಾಗಿಯಾಗ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಬರೀ ಮಕ್ಕಳು ಅಂತ ಹೇಳಿದ್ರೆ ಒಂದು ತಪಾಸಣೆ ಮಾಡೋದು ಮಾತ್ರ ಅಲ್ಲ, ಮಕ್ಕಳಿಗೆ ಒಂದು ರೀತಿಯ ಮನರಂಜನೆ ಕೊಟ್ಟು ಅವರನ್ನ ಆರೋಗ್ಯ ತಪಾಸಣೆಗೆ ಇನ್ವಾಲ್ವ್ ಮಾಡ್ತಾ ಇದ್ದಾರೆ. ಹಾಗೆ ಊರಿನವರು ಕೂಡ ಈ ಒಂದು ತಪಾಸಣಾ ಶಿಬಿರಕ್ಕೆ ಬಂದಿದ್ದಾರೆ. ನಮ್ಮ ಜೊತೆಗೆ ಒಂದು ಪೋಷಕರಿದ್ದಾರೆ. ಮೇಡಮ್ ನಮಸ್ತೆ, ಹೇಗೆ ಗೊತ್ತಾಯ್ತು ನಿಮಗೆ ಮಕ್ಕಳ ತಪಾಸಣಾ ಶಿಬಿರ ಇದೆ ಅನ್ನುವಂಥದ್ದು, ಮತ್ತೆ ಏನ್ ತಪಾಸಣೆ ಆಯ್ತಾ, ಏನ್ ಗೊತ್ತಾಯ್ತು ನಿಮಗೆ?
ನಮಸ್ತೆ ಸರ್, ನಮಸ್ತೆ. ನನ್ನ ಹೆಸರು ಮಾಲತಿ ಅಂತ. ಸೊ ನನ್ನ ಮಗಳು ಮಾಧ್ವಿ. ಸೊ ನನ್ನ ಹಸ್ಬೆಂಡ್ ವಿಶ್ವನಾಥ್ ಅಂತ. ಸೊ ನಾವಿಲ್ಲಿ ಉಜಿರೆಯವರೇ. ನಾವು ಆಲ್ಮೋಸ್ಟ್ ಏನ್ ಚೆಕಪ್ ಇದ್ರು ಕೂಡ SDM ಹಾಸ್ಪಿಟ್ಲಿಗೆನೆ ಬರ್ತಾ ಇರ್ತೀವಿ ಸರ್. ಸೊ ನಮ್ದು ಇಲ್ಲಿ ಒಂದು ಕಾಂಟ್ಯಾಕ್ಟ್ ನಂಬರ್ ಆಲ್ರೆಡಿ ಇತ್ತು ನಮ್ದು. ಆ ಕಾಂಟ್ಯಾಕ್ಟ್ ನಂಬರ್ ಬೇಸ್ ಮೇಲೆ ನಮ್ಗೆ ಈ ತರ ಒಂದು ಕ್ಯಾಂಪ್ ಇದೆ ಅಂತ ಹೇಳಿ ಮೆಸೇಜ್ ಹಾಕಿದ್ರು. ಸೊ ಇವತ್ತಿನ ಈ ಡೇಟಿಗೆ ಅವರು ಬನ್ನಿ ಅಂತ ಹೇಳಿದ್ದಾರೆ. ಸೊ ಬಂದಿದ್ದೀವಿ. ಒಳ್ಳೆ ರೀತಿ ಚೆಕಪ್ ಆಯ್ತು ಸರ್ ಮಗುವಿದ್ದು. ಸೊ ಅವಳದು ವೆಯ್ಟ್, ಹೈಟ್ ಎಲ್ಲ ನೋಡಿದ್ರು. ಸೊ ಏನ್ ಪ್ರಾಬ್ಲಮ್ ಇಲ್ಲ ಅಂತ ಕೂಡ ಹೇಳಿದ್ದಾರೆ. ಸೊ ಇದೇ ತರ ಎಲ್ಲ ಪೇರೆಂಟ್ಸ್ ಬಂದು ಈ ತರ ಒಂದು ಅಪರ್ಚುನಿಟಿಯನ್ನ ಮಕ್ಳಿಗೋಸ್ಕರ ತಕೊಂಡು ಇವತ್ತೊಂದು 5 ಒಂದು ಅರ್ಧ ಗಂಟೆ ಆದ್ರೂ ತಮ್ಮ ಮಕ್ಳಿಗೋಸ್ಕರ ಸ್ಪೆಂಡ್ ಮಾಡಿ ಬನ್ನಿ ಅಂತ ಹೇಳಿ ನಾ ಕೂಡ ರಿಕ್ವೆಸ್ಟ್ ಮಾಡ್ತಿದ್ದೀನಿ ಸರ್, ಎಲ್ಲರೂ ಪೇರೆಂಟ್ಸ್ ಕೂಡ.
ಸಾಮಾನ್ಯವಾಗಿ ನೀವು ಆಸ್ಪತ್ರೆಗೆ ಬರೋದಾದ್ರೆ ಈ ರೀತಿಯ ಒಂದು ಡೆಕೋರೇಷನ್ ಆಗಿರ್ಬೋದು, ಎಂಟರ್ಟೈನ್ಮೆಂಟ್ ಯಾವುದೂ ಇರೋದಿಲ್ಲ. ಬಟ್ ಇವತ್ತು ಈ ರೀತಿಯಾದಂಥ ಸ್ಪೆಷಲ್ ಶಿಬಿರಗಳ ಮೂಲಕ ಮಾತ್ರ ಈ ತರ ಇರುತ್ತೆ. ಎಷ್ಟು ಖುಷಿ ಆಯ್ತು ಇವತ್ತಿನ ದಿನ ಅಂತ?
ನಿಜ ಸರ್, ತುಂಬಾ ಸರ್ಪ್ರೈಸ್ ಆಗಿತ್ತು. ಸೊ ನಾವಿಲ್ಲಿ ಎಂಟ್ರೆನ್ಸ್ ಅಲ್ಲಿ ಬರುವಾಗ್ಲೇ ನನ್ನ ಮಗಳಿಗೆ ತುಂಬಾನೇ ಖುಷಿ ಆಯ್ತು ಸರ್. ಹಾಸ್ಪಿಟ್ಲಿಗೆ ಅಂತ ಹೇಳುವಾಗ ಸ್ವಲ್ಪ ಮಕ್ಕಳು ಹಿಂಜರಿತಾರೆ ಬರ್ಲಿಕ್ಕೆ, ಏನೋ ಮೆಡಿಸಿನ್ ಕೊಡ್ತಾರೆ, ಇಂಜೆಕ್ಷನ್ ಕೊಡ್ತಾರೆ ಅಂತ. ಬಟ್ ಇವತ್ತು ಅವಳಿಗೆ ಅಲ್ಲಿ ನೋಡುವಾಗ್ಲೇ ತುಂಬಾ ಖುಷಿ ಆಯ್ತು. ಆ ಬಲೂನ್ಸ್ ಅಲ್ಲಿ ಡೆಕೋರೇಷನ್ ಮಾಡಿದ್ದಾರೆ, ಪ್ಲಸ್ ಒಳ್ಳೆ ರೀತಿ ಒಂದು ಏನು ಮ್ಯೂಸಿಕ್ ಇತ್ತು, ಮತ್ತೆ ಎಲ್ಲ ಕೆಲವು ಫನ್ನಿಯಾಗಿ ಗೇಮ್ಸ್ ಎಲ್ಲ ಆಗ್ತಾ ಇತ್ತು. ಸೊ ಅವಳಿಗೂ ತುಂಬಾ ಖುಷಿ ಆಯ್ತು. ಇದು ಹಾಸ್ಪಿಟ್ಲ ಅಥವಾ ಏನೋ ಒಂಥರ ಪಾರ್ಕ್ ತರ ಇತ್ತು ಇವತ್ತು ಅವಳಿಗೆ. ಸೊ ತುಂಬಾ ಒಳ್ಳೆ ರೀತಿ ಎಲ್ಲರೂ ಒಂದು ಕೋಆಪರೇಟ್ ಮಾಡಿದ್ರು ಸರ್. ಡಾಕ್ಟರ್ ಮತ್ತೆ ಎಲ್ಲ ಸ್ಟಾಫ್ಗಳು ಕೂಡ ಒಳ್ಳೆ ರೀತಿ ಕೋಆಪರೇಟ್ ಮಾಡಿದ್ರು ಸರ್.
ಈ ಆರೋಗ್ಯ ತಪಾಸಣಾ ಶಿಬಿರದ ಬಗ್ಗೆ ಜನರಿಗೆ ಅಥವಾ ವೀಕ್ಷಕರಿಗೆ ಏನು ಹೇಳಿ ಬಯಸ್ತೀರಾ?
ನಿಜವಾಗ್ಲೂ ಸರ್, ಇದ್ರದೊಂದು ಇವತ್ತು ಏನು ಇವತ್ತು ಸಂಡೇ ಕೂಡ, ಸೊ ಎಲ್ಲ ಪೇರೆಂಟ್ಸ್ಗೆ ನಾನು ರಿಕ್ವೆಸ್ಟ್ ಮಾಡ್ತೀನಿ, ಪ್ಲೀಸ್ ಬಂದು ನಿಮ್ಮ ಮಕ್ಕಳಿಗೋಸ್ಕರ ಒಂದು ಅರ್ಧ ಗಂಟೆ ಸ್ಪೆಂಡ್ ಮಾಡಿ ಇಲ್ಲಿಯ ಒಂದು ಈ ಅಪರ್ಚುನಿಟಿಯನ್ನು ತಕೊಳ್ಳಿ. ತಮ್ಮ ಮಕ್ಕಳಂದ್ರೆ ಇನ್ನು ಫ್ಯೂಚರ್ದ ಅವರು ನಮ್ಮ ಅಸೆಟ್ಗಳು. ಸೊ ಅವರನ್ನ ಈ ಒಂದು ಚೆಕಪ್ಗೆ ಕರ್ಕೊಂಡು ಬನ್ನಿ. ಅವರ ಹೆಲ್ತ್ ಅದು ಏನೋ ಸಣ್ಣ ಒಂದು ಕ್ಲೂ ಇರ್ಬೋದು ಅವ್ರ ಮಕ್ಕಳಿಗೆ, ಶೀತ, ಜ್ವರ, ನೆಗಡಿ ಅಥವಾ ಏನೇ ಸಮಸ್ಯೆ ಇದ್ರು ಕೂಡ ಬನ್ನಿ. ಅದನ್ನ ಅವಾಯ್ಡ್ ಇದು ಈ ಒಂದು ಅಪರ್ಚುನಿಟಿಯನ್ನ ನೀವು ಮಿಸ್ ಮಾಡ್ಕೊಳ್ಬೇಡಿ. ಮತ್ತೆ ಅವ್ರಿಗೆ ಏನು ಪ್ರಾಬ್ಲಮ್ ಇದ್ರು ಕೂಡ ಇಲ್ಲಿ ಬಂದು ಏನಾಗಲ್ಲ, ಇದು ಸರಿ ಮಾಡ್ಕೊಳ್ತೀವಿ ನೆಕ್ಸ್ಟ್ ಟೈಮ್ ಏನಾದ್ರು ಆತರ ನೆಕ್ಸ್ಟ್ ಟೈಮ್ ನಾವು ಏನಾದ್ರು ಅದನ್ನ ಸರಿ ಮಾಡ್ಕೊಳ್ಳುವ ಅಂತ ಇದ್ರೆ ಆತರ ಮಿಸ್ ಮಾಡಬೇಡಿ. ಬಂದು ಈ ಒಂದು ಆ ಕ್ಯಾಂಪಿನ ಒಂದು ಏನು ಪ್ರಾಫಿಟ್ ಇದೆ ಅದನ್ನ ತಕೊಳ್ಳಿ ಅಂತ ಹೇಳಿ ನಾ ರಿಕ್ವೆಸ್ಟ್ ಮಾಡ್ತೀನಿ ಸರ್.
ಈ ಒಂದು ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಬೇರೆ ಬೇರೆ ತಾಲೂಕಿನ ಬೇರೆ ಬೇರೆ ಕಡೆಗಳಿಂದ ಪೋಷಕರು SDM ಆಸ್ಪತ್ರೆಗೆ ಬರ್ತಾ ಇದ್ದಾರೆ. ಇಲ್ಲಿನ ಶಿಬಿರ ಏನಿದೆ ಆ ಶಿಬಿರದಲ್ಲಿ ಪಾಲ್ಗೊಳ್ತಿದ್ದಾರೆ. ನಮ್ಮ ಜೊತೆಗೆ ಅವರು ಪೋಷಕರಿದ್ದಾರೆ. ಮೇಡಮ್, ಏನ್ ಅನಿಸ್ತು ಇವತ್ತಿನ ಶಿಬಿರ? ಹೆಲ್ಪ್ಫುಲ್ ಆಗಿದೆ ಹೇಗೆ?
ತುಂಬಾ ಹೆಲ್ಪ್ಫುಲ್ ಆಗಿತ್ತು. SDM Hospital ತುಂಬಾ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಮಕ್ಕಳಿಗೂ ತುಂಬಾ ಖುಷಿ ಆಯ್ತು, ನಮಗೂ ತುಂಬಾ ಹೆಲ್ಪ್ ಆಯ್ತು.
ಸೊ ಮಕ್ಕಳನ್ನ ಯಾವತ್ತೂ ನೀವು ಕರ್ಕೊಂಡು ಬರೋದಾದ್ರೆ ಸಾಮಾನ್ಯವಾಗಿ ಬರ್ತಾರೆ, ಇಲ್ಲಿ ಏನೋ ವಿಶೇಷತೆಗಳಿರಲ್ಲ. ಆದ್ರೆ ಇವತ್ತು ಡೆಕೋರೇಷನ್ ಇದೆ, ಮಕ್ಕಳಿಗೆ ಚಾಕ್ಲೇಟ್ ಕೊಡ್ತಾ ಇದ್ದಾರೆ, ಅಲ್ಲಿ ಎಂಟರ್ಟೈನ್ ಬೇರೆ ಆಗ್ತಾ ಇದೆ.
ತುಂಬಾ ಮಕ್ಳಿಗೆ ಚಾಕ್ಲೇಟು,
ಏನ್ ಅನಿಸ್ತಾ ಇದೆ ಇವತ್ತಿನ ಶಿಬಿರಕ್ಕೂ ನಾವು ಸಾಮಾನ್ಯವಾಗಿ ಬರೋ ದಿನಕ್ಕೂ?
ತುಂಬಾ ಖುಷಿ ಆಗ್ತದೆ. ಮಕ್ಳಿಗೂ ತುಂಬಾ ಎಂಟರ್ಟೈನ್ಮೆಂಟ್ ಆಯ್ತು, ನಮಗೂ ತುಂಬಾ ಹೆಲ್ಪ್ ಆಯ್ತು. ಅಂದ್ರೆ
ಮಕ್ಕಳು ಹೇಳ್ತಾ ಇದ್ದಾರೆ ಮತ್ತೆ ಮತ್ತೆ ಬರ್ತೀವಿ ಅಂತ ಆಸ್ಪತ್ರೆಗೆ.
ಓ ಮತ್ತೆ ಮತ್ತೆ ಬರ್ತೀವಿ ಅಂತ ಹೇಳ್ತಾರೆ.
ಏನ್ ಹೇಳಲಿಕ್ಕೆ ಬಯಸ್ತೀರಾ ಕೊನೆಯದಾಗಿ? ವೀಕ್ಷಕರಿದ್ದಾರೆ, ಆಮೇಲೆ SDM ಆಸ್ಪತ್ರೆ ಅನೇಕರು ಅಭಿಮಾನಿಗಳಿದ್ದಾರೆ, ಏನ್ ಹೇಳ್ತೀರಾ?
ಇದು ಅರೇಂಜ್ ಮಾಡಿದಕ್ಕೆ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾರೆ.
SDM ಆಸ್ಪತ್ರೆಯಲ್ಲಿ ನಡೀತಾ ಇರುವಂತಹ ವಿಶೇಷ ಆರೋಗ್ಯ ಶಿಬಿರ ಏನಿದೆ, ಆ ಶಿಬಿರಕ್ಕೆ ಮಕ್ಕಳು ಕೂಡ ಅತ್ಯಂತ ಉತ್ಸುಕರಾಗಿ ಬಂದಿದ್ದಾರೆ. ಆದ್ರೆ ಮಕ್ಕಳ ಉತ್ಸುಕತೆ ಎಷ್ಟಿದೆ ಅಂತ ಹೇಳಿದ್ರೆ, ಈ ಒಂದು ಶಿಬಿರದಲ್ಲಿ ಭಾಗಿಯಾದ ನಂತರ ಮತ್ತೆ ಮತ್ತೆ ಆಸ್ಪತ್ರೆಗೆ ಬರ್ತೀವಿ ಅಂತ ಹೇಳುವಂತ ಮಾತನ್ನ ಹೇಳ್ತಾ ಇದ್ದಾರೆ. ನಮ್ಮ ಜೊತೆಗೆ ಒಂದು ಪುಟಾಣಿ ಮಗು ಇದೆ. ತಮ್ಮ ಹೆಸರು?
ನನ್ನ ಜೋಯ ಹೆಸರು.
ಯಾವ ಊರು ನಿಮ್ದು?
ಸೋಮಂದರ್ಕ.
ಸೋಮನಾಡ್ಕ. ಏನ್ ಟೆಸ್ಟ್ ಎಲ್ಲ ಮಾಡಿಸಿದ್ರೆ ಇವತ್ತು?
ನಂಗೆ ಹಾಂ.
ಎಲ್ಲ ಟೆಸ್ಟ್ ಆಯ್ತಾ? ಖುಷಿ ಆಯ್ತಾ?
ಹಾಂ.
ಇದು ಯಾರು ಕೊಟ್ಟಿದ್ದು?
ಅದು ಗೊಂಬೆ ಅವ್ರು ಕೊಟ್ಟದ್ದು.
ಯಾರು ಕೊಟ್ಟಿದ್ದು?
ಅದು ಡಾಕ್ಟರ್.
ಡಾಕ್ಟರ್ ಕೊಟ್ಟಿದ್ದಾ?
ಹಾಂ.
ಖುಷಿ ಆಯ್ತು ಇವತ್ತು.
ಹ್ಞೂ.
ಟೆಸ್ಟ್ ಎಲ್ಲ ಮಾಡಿದ್ರಿ,
ಹಾಂ, ಡ್ಯಾನ್ಸ್ ಮಾಡಿದ್ವಿ.
ಡ್ಯಾನ್ಸ್ ಎಲ್ಲ ಮಾಡಿದ್ರಾ?
ಹ್ಞೂ.
ಎಷ್ಟು ಖುಷಿ ಆಗ್ತಾ ಇದೆ ಇವತ್ತು?
ತುಂಬ ಖುಷಿ ಆಗ್ತಾ ಉಂಟು.
ನೆಕ್ಸ್ಟ್ ಈ ರೀತಿ ಆಸ್ಪತ್ರೆಯಲ್ಲಿ ಇದ್ರೆ, SDM ಆಸ್ಪತ್ರೆಯಲ್ಲಿ ಇದ್ರೆ ಬರ್ತೀರಾ?
ಹಾಂ, ಬರ್ತೀವಿ.
ಬರ್ತೀರಾ?
ಹ್ಞೂ.
ಆರೋಗ್ಯ ತಪಾಸಣೆ ಮಾಡ್ಕೊಂಡೇ ಹೋಗ್ತೀರಿ.
ಹಾಂ.
ಏನ್ ಹೇಳ್ತೀರಾ ನಿಮ್ಮ ಫ್ರೆಂಡ್ಸ್ಗೆಲ್ಲ? ಏನ್ ಹೇಳಿ?
ಡ್ಯಾನ್ಸ್ ಇದೆಲ್ಲ ಹೇಳ್ತೀನಿ.
ಡ್ಯಾನ್ಸ್ ಎಲ್ಲ ಇರ್ತೀರಿ, ಬನ್ನಿ ಅಂತ ಹೇಳ್ತೀರಾ?
ಹಾಂ.
SDM ಆಸ್ಪತ್ರೆಗೆ ಏನ್ ಹೇಳ್ತೀರಿ?
SDM ಹಾಸ್ಪಿಟಲ್ಗೆ thank you ಹೇಳ್ತೀನಿ.
Thank you ಹೇಳ್ತೀರಾ?
ಹ್ಞೂ.
Okay, thank you. Madam, ನಿಮ್ಮ ಹೆಸರು?
ನಮ್ಮ ಹೆಸರು ಜೀನತ್.
ಎಲ್ಲಿಂದ ಬರ್ತಾ ಇದ್ದೀರಾ?
ಸೋಮಂದರ.
ಸೋಮಂತರ್ಕದಿಂದ. ಇವತ್ತಿನ ಆರೋಗ್ಯ ಶಿಬಿರ ಏನಿದೆ, ಹೆಲ್ಪ್ಫುಲ್ ಆಗಿದೆ ಹೇಗೆ?
ಹಾ, ಫುಲ್ ಆಗಿದೆ, ಖುಷಿ ಆಯ್ತು.
ಖುಷಿ ಆಯ್ತು, ಖುಷಿ ಆಯ್ತು.
ಮಕ್ಕಳಿಗೂ ಖುಷಿ ಆಯ್ತು. ಎಲ್ಲ ಖುಷಿ ಆಯ್ತು.
ಈ ರೀತಿಯ ಶಿಬಿರಗಳು ಮತ್ತೆ ಇದ್ರೆ ಖಂಡಿತವಾಗ್ಲೂ ನೀವು ಬರ್ತೀರಾ, ನಿಮ್ಮವರನ್ನು ಕರ್ಕೊಂಡು ಬರ್ತೀರಾ ಅಂತ ಏನ್ ಹೇಳಲಿಕ್ಕೆ ಬಯಸ್ತೀರಾ ನಿಮ್ಮ ನೆರೆಹೊರೆಯಿದ್ದಾರೆ, ವೀಕ್ಷಕರಿದ್ದಾರೆ, ಅದರ ಜೊತೆಗೆ SDM ಆಸ್ಪತ್ರೆ ಅನೇಕರು ನೋಡ್ತಾ ಇರ್ತಾರೆ, ಅವರಿಗೆ ಏನ್ ಹೇಳ್ತಾರೆ
ಬರ್ತೇನೆ, ಬರ್ತೇವೆ, ಬರ್ತದೆ. ಎಲ್ಲರಲ್ಲಿ ಹೇಳ್ತೀನಿ. ಇಲ್ಲಿ ಭಾರಿ ಖುಷಿ ಆಗ್ತದೆ ಇಲ್ಲಿಗೆ ಬರುದು ಮದ್ದಿಗೆ.
ಮದ್ದಿಗೆ ಇಲ್ಲಿಗೆ?
ಎಲ್ಲರಿಗೆ ಹೇಳ್ತೀನಿ, ಇಲ್ಲಿ ಕ್ಯಾಂಪು ಭಾರಿ ಖುಷಿ ಆಯ್ತು, ಮಕ್ಕಳಿಗೆ ಭಾರಿ ಖುಷಿ ಆಯ್ತು, ಡ್ಯಾನ್ಸ್ ಎಲ್ಲ ಮಾಡಿದ್ರು, ಭಾರಿ ಖುಷಿ ಆಯ್ತು.
SDM ಆಸ್ಪತ್ರೆಯ ಸಿಬ್ಬಂದಿಗಳ ಬಗ್ಗೆ ಮತ್ತೊಂದು ಬಾರಿ ನಾವು ಹೇಳಲೇಬೇಕಾಗುತ್ತೆ. ಯಾಕೆಂತ ಹೇಳಿದ್ರೆ ನೋಡಿ, ಮತ್ತೊಬ್ರು ಸಿಬ್ಬಂದಿ ನಮ್ಮ ಜೊತೆಗಿದ್ದಾರೆ. ಅವರು ಕೂಡ ಆಗದಿಂದ ಮಕ್ಕಳ ಜೊತೆಗೆ ಮಾತನಾಡ್ತಾ ಅವರನ್ನ ತಪಾಸಣೆಗೆ, ಶಿಬಿರಗೆ ಅಥವಾ ಈ ಆರೋಗ್ಯ ತಪಾಸಣೆಗೆ ಮಕ್ಕಳನ್ನ ಒಂದು ರೀತಿಯಾದಂತಹ ಆಕರ್ಷಣೆಯ ಜೊತೆಗೆ ಅವರಿಗೆ ಮನವೊಲಿಸುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮೇಡಮ್, ಇವತ್ತಿನ ಶಿಬಿರ ಎಷ್ಟು ಯಶಸ್ವಿ ಆಯಿತು, ಜೊತೆಗೆ ಎಲ್ಲೆಲ್ಲಿಂದ ಮಕ್ಕಳು ಬಂದಿದ್ರು ಇಲ್ಲಿಗೆ?
ನಮಸ್ತೆ ಎಲ್ರಿಗೂ. ಸೊ ಫಸ್ಟ್ ಆಫ್ ಆಲ್ ಇವತ್ತಿನ ಶಿಬಿರ ಅಂತ ಹೇಳೋದು ಅಂತಲ್ಲ, ಮಕ್ಕಳ ದಿನಾಚರಣೆ ನಾವು ನವೆಂಬರ್ 14ಕ್ಕಂತ ಇಟ್ಕೊಂಡಿರ್ತೇವೆ. ಅದಕ್ಕೆ ಅವತ್ತಿನ ದಿನ ಆಗಿಲ್ಲ ಅಂತ ನಾವು ಸಂಡೆಗೊಂದು ಎಲ್ಲರಿಗೂ ಒಂದು ಕನ್ವೀನಿಯಂಟ್ ಟೈಮ್ ಅಂತ ಅನ್ಸಿ ಆ ದಿನಕ್ಕೋಸ್ಕರ ನಾವು ಹಾಸ್ಪಿಟಲ್ ವತಿಯಿಂದ ಇಟ್ಕೊಂಡಿರೋದು. ಸೊ ಫಸ್ಟ್ ಆಫ್ ಆಲ್ ಇದಕ್ಕೆ ನಾವು thanks ಹೇಳ್ಬೇಕಾಗಿದ್ದು ಪ್ರೆಸಿಡೆಂಟ್ ಪೂಜ್ಯ ಕಾವಂದ್ರಿಗೂ ಮತ್ತು ಮಾತೃಶ್ರೀ ಅಮ್ಮನವರಿಗೆ, ಇಷ್ಟು ಒಳ್ಳೆ ಒಂದು ಇದು ಮಾಡಿದ್ದಕ್ಕೋಸ್ಕರ. ಸೊ ಮಕ್ಕಳಿಗೆ ಎಲ್ರಿಗೂ ಇದ್ರಲ್ಲಿ ತುಂಬಾ ಖುಷಿ ಪಟ್ಕೊಂಡಿದ್ದಾರೆ, ತುಂಬಾ ಕಡೆಯಿಂದ ಬಂದಿದ್ದಾರೆ. ಈಗ ನಾನು ಅದೇ ಮಕ್ಕಳ ಜೊತೆ ಇಂಟ್ರಾಕ್ಟ್ ಮಾಡ್ತಾ ಇದ್ದೆ, ಅವರಲ್ಲಿ ಎಷ್ಟು ಖುಷಿ ಅಂತ ಹೇಳಿದ್ರೆ ಲೈಕ್ ಅವರ ಆ ಸಿಸ್ಟಮ್ಯಾಟಿಕ್ ಲೈಫ್ ಅನ್ನು ಅವರು ಎಕ್ಸ್ಪ್ಲೈನ್ ಮಾಡ್ತಾ ಇದ್ರು ಆಕ್ಚುಲಿ. ಸೊ ಅವರಿಗೆ ಈ ಒಂದು ಹಾಸ್ಟೆಲ್ ಅಲ್ಲಿ ಇರೋದ್ರಿಂದಾಗಿ ಅವರ ಲೀಡರ್ಸ್ ಎಲ್ಲ ಕರೆಕ್ಟ್ ಆಗಿರೋ ಒಂದು ಸಿಸ್ಟಮ್ಯಾಟಿಕ್ ಲೈಫ್ ಅನ್ನು ಅವರು ಮಾರ್ನಿಂಗ್ 5:30ಯಿಂದ ಹಿಡಿದು ನೈಟ್ 10 o'clock ತನಕನೂ ಅದ್ರ ಬಗ್ಗೆ ಡಿವೈಡ್ ಮಾಡಿ ಕೊಟ್ಟಿದ್ದಾರೆ ಟೈಮಿಂಗ್ಸ್ ಅನ್ನೆಲ್ಲ. ತುಂಬಾ ಚೆನ್ನಾಗಿ ಸಿಸ್ಟಮ್ಯಾಟಿಕ್ ಆಗಿ ಅವ್ರು ಮಾಡ್ತಾ ಇದ್ದಾರೆ. ಅದರಿಂದಾಗಿ ಮಕ್ಕಳಿಗೂ ಒಳ್ಳೆ ಒಂದು ಪ್ರೋತ್ಸಾಹ ಸಿಗ್ತಾ ಇದೆ. ಮಾತ್ರ ಅಲ್ಲ, ಇವತ್ತಿನೊಂದು ಕ್ಯಾಂಪ್ ಅಂತ ಹೇಳಿದ್ರೆ ಎಸ್ಪೆಷಲಿ ಇವತ್ತಿನ ಮಕ್ಕಳು ನಾಳೆಯ ಪ್ರಜೆಗಳು ಅಂತ ಹೇಳ್ತೀವಿ. ಅವರು ಭವಿಷ್ಯ, ಭಾರತದ ಭವಿಷ್ಯ ಬರಿಬೇಕಾದವರು ಇವರೇನೆ. ಸೊ ಈ ಮಕ್ಕಳಿಗೆ ನಾವು ಒಳ್ಳೆ ಆರೈಕೆ, ಒಳ್ಳೆ ಎಜುಕೇಶನ್, ಹೆಲ್ತ್ ಎಜುಕೇಶನ್ ಕೊಡೋದಾದ್ರೆ ಮಕ್ಕಳು ಮುಂದಕ್ಕೆ ಇನ್ನೂ ಒಳ್ಳೇದಾಗಿ ಒಳ್ಳೆ ರೀತಿಯಲ್ಲಿ ಅವರಿಗೆ ಒಂದು ಕಲ್ಚರ್ ಬರ್ತದೆ, ಸೊಸೈಟಿಲಿ ಒಳ್ಳೆ ಒಂದು ಪೊಸಿಷನ್ಗೆ ಬರ್ತಾರೆ ಅನ್ನೋದು ನಮ್ಮ ನಂಬಿಕೆ.
ಇವತ್ತು SDM ಆಸ್ಪತ್ರೆ ಆಸ್ಪತ್ರೆ ಆಗಿರ್ಲಿಲ್ಲ, ಬದಲಾಗಿ ಇವತ್ತು ಒಂದು ರೀತಿಯಾದಂತಹ ಮಕ್ಕಳ ಆಟದ ಮೈದಾನವಾಗಿತ್ತು. ಯಾಕೆಂತ ಹೇಳಿದ್ರೆ ಇವತ್ತಿನ ಉಚಿತ ತಪಾಸಣಾ ಶಿಬಿರ ಏನಿದೆ, ಅಂದ್ರೆ ಆರೋಗ್ಯ ತಪಾಸಣಾ ಶಿಬಿರ ಏನಿದೆ, ಆ ಶಿಬಿರದಲ್ಲಿ ಮಕ್ಕಳಿಗೆ ಒಂದು ರೀತಿಯ ಮನರಂಜನೆಯ ಮೂಲಕ ಅವರನ್ನ ಆಕರ್ಷಣೆ ಮಾಡಿ ಆರೋಗ್ಯ ತಪಾಸಣೆಯನ್ನ ಮಾಡಲಾಗ್ತಾ ಇದೆ. ನಮ್ಮ ಜೊತೆಗೆ ಅನೇಕರಿದ್ದಾರೆ ಇಲ್ಲಿ. ಎಲ್ಲಾ ಸಿಬ್ಬಂದಿಗಳು ಅತ್ಯಂತ ಪ್ರೀತಿಯಿಂದ, ಅತ್ಯಂತ ನಿಷ್ಠೆಯಿಂದ ಕೆಲಸವನ್ನ ಮಾಡ್ತಾ ಇದ್ದಾರೆ, ಅತ್ಯಂತ ಖುಷಿಯಿಂದಲೂ ಮಾಡ್ತಾ ಇದ್ದಾರೆ. ಸೊ ನಮ್ಮ ಜೊತೆಗೆ ಒಬ್ರು ಸಿಬ್ಬಂದಿ ಇದ್ದಾರೆ ಇಲ್ಲಿ. ಸರ್, ತಮ್ಮ ಹೆಸರು?
ಚಿದಾನಂದ.
ಚಿದಾನಂದ. ಏನಾಗಿದ್ರ ಇಲ್ಲಿ SDM?
ನಾನು ಲೈಸನ್ ಆಫೀಸರ್ ಇಲ್ಲಿ SDM hospital ಅಲ್ಲಿ.
ಎಷ್ಟು ಖುಷಿ ಆಗ್ತಿದೆ ಇವತ್ತಿನ ದಿನ, ಮತ್ತೆ ಇವತ್ತಿನ ದಿನ ಎಷ್ಟು ಎಲ್ಲಿಂದ ಇಲ್ಲಿಗೆ ಮಕ್ಕಳೆಲ್ಲ ಬಂದಿದ್ದಾರೆ?
ಇನ್ನು ಈಗ ದೂರ ದೂರ ಮೂರುಗಡೆ ಮತ್ತೆ ನಮ್ಮ ಬೆಳ್ತಂಗಡಿ ಮತ್ತೆ ಕಡಬ ಆ ಕಡೆಯಿಂದೆಲ್ಲ ಮಕ್ಕಳು ಬಂದಿದ್ದಾರೆ ಕ್ಯಾಂಪಿಗೆ. ಬಾರಿ ಖುಷಿ ಆಗ್ತುಂಟು ಈ ಮಕ್ಕಳೊಟ್ಟಿಗೆ ಸೇರಿ ಒಂದು ಕ್ಯಾಂಪ್ ಸೆಲೆಬ್ರೇಷನ್ ಮಾಡುದು. ನಮಗೆ ಒಂಥರ ಈ ಏಜಿಗೆ ಬಂದಾಗ ಆಗ್ತುಂಟು, ಇವ್ರ ಜೊತೆ ಡ್ಯಾನ್ಸ್ ಮಾಡ್ಕೊಂಡು ಮಕ್ಕಳನ್ನೆಲ್ಲ ಬೇರೆ ಬೇರೆ OPDಗೆ ಕಳಿಸ್ಕೊಂಡು ಬಾರಿ ಖುಷಿ ಆಗ್ತದೆ.
ಇವತ್ತಿನ ಕಾರ್ಯಕ್ರಮ ಮನರಂಜನೆಯಿಂದ ಕೂಡಿತ್ತು. ಯಾಕಂತ ಹೇಳಿದ್ರೆ ತಪಾಸಣಾ ಶಿಬಿರ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಒಂದು ರೀತಿಯಾದ ರಿಸ್ಟ್ರಿಕ್ಟ್ ಇರ್ತದೆ, ಮಕ್ಕಳು ಕೂಡ ಹೆದರ್ತಾರೆ. ಆದ್ರೆ ಇಲ್ಲಿ ಯಾವ ಮಕ್ಕಳಲ್ಲೂ ಕೂಡ ಭಯ ಇಲ್ಲ.
ಈಗ ಮಕ್ಕಳಿಗೆ ಕ್ಯಾಂಪಿಗೆ ಬಂದ್ರೆ ವೆಯ್ಟ್ ಮಾಡ್ಲಿಕ್ಕೆ ಆಗುದಿಲ್ಲ. ಯಾಕಂದ್ರೆ ಮಕ್ಕಳು ಕೂಗುದು ಮತ್ತೆ ಅವರಿಗೆ ಪೇಷನ್ಸ್ ಇರುದಿಲ್ಲ. ಅದಕ್ಕಾಗಿ ನಾವು ಎಂಟರ್ಟೈನ್ಮೆಂಟ್ ಸ್ವಲ್ಪ ಎಲ್ಲ ಮಾಡಿದ್ದೇವೆ. ಇದು ಡಾಲ್ ತರಿಸಿ ಮತ್ತೆ ಅವರಿಗೆ ಮಕ್ಕಳಿಗೆ ಬಲೂನ್ ಕೊಟ್ಟು ಅವ್ರ ಜೊತೆ ನಾವು ಸಹ ಒಂದು ಸಾಂಗ್ ಹಾಕಿ ಡ್ಯಾನ್ಸ್ ಮಾಡುದು. ಮಕ್ಕಳಿಗೆ ಒಂದು ಟ್ರೀಟ್ಮೆಂಟ್ ಅಂತಲ್ಲ, ಖುಷಿ ಆಗ್ಬೇಕು ಮಕ್ಕಳಿಗೆ, ಬಂದವರೆಲ್ಲ ಖುಷಿಯಲ್ಲಿ ಹೋಗ್ಬೇಕು ಅಂತೇಳಿ ನಾವು ಈ ತರ ಅರೇಂಜ್ ಮಾಡಿದ್ದೇವೆ. ನಮ್ಮ MD ಇದಕ್ಕೆ ಫುಲ್ ಸಪೋರ್ಟ್ ಮಾಡಿ ಅದಕ್ಕೆ ಏನೆಲ್ಲ ಅರೇಂಜ್ಮೆಂಟ್ ಬೇಕು ಇದೆಲ್ಲ ಮಾಡಿ ಅಂತ ಹೇಳಿ ಇದ ಕಾರಣ ನಾವೆಲ್ಲ ಇಷ್ಟು ಸೆಟಪ್ ಮಾಡಿದ್ದೇವೆ. ನಮಗೆ ಭಾರಿ ಖುಷಿ ಆಗ್ತುಂಟು ಈ ಏಜಿಗೆ ಬಂದು ನಾವು ಅವ್ರ ಜೊತೆ ಡ್ಯಾನ್ಸ್ ಮಾಡಿದಾಗ ಆಗ್ತುಂಟು.
ಎಸ್, ಇದು ಇಲ್ಲಿನ ಸಿಬ್ಬಂದಿಗಳ ಮಾತಾಗಿದೆ. ಯಾಕೆಂತ ಹೇಳಿದ್ರೆ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಏನಿದೆ ಬೆಳ್ತಂಗಡಿ ತಾಲೂಕಿನಲ್ಲಿ ಅತ್ಯಂತ ಒಂದು ಪ್ರಸಿದ್ಧ ಆಸ್ಪತ್ರೆ ಆಗಿದೆ. ಅದರ ಜೊತೆಗೆ ಇಲ್ಲಿನ ಟ್ರೀಟ್ಮೆಂಟ್ಗಳಾಗಿರ್ಬೋದು, ಇಲ್ಲಿ ಬಂದಂತಹ ರೋಗಿಗಳನ್ನ ವಿಚಾರಿಸೋದಾಗಿರ್ಬೋದು, ಅತ್ಯಂತ ವಿನಮ್ರದಿಂದ ಅತ್ಯಂತ ಪ್ರೀತಿಯಿಂದ ಮಾಡ್ತಾರೆ. ತಮ್ಮದೇ ಕುಟುಂಬಸ್ಥರು ಯಾರೋ ಬರ್ತಾ ಇದ್ದಾರೆ ಅನ್ನುವಂಥ ರೀತಿಯಲ್ಲಿ ಇಲ್ಲಿನ ರೋಗಿಗಳನ್ನ ಆರೈಕೆ ಮಾಡೋದು ಕೂಡ ಇಲ್ಲಿನ ನರ್ಸ್ನವರು ಮಾಡ್ತಾ ಇದ್ದಾರೆ. ಮತ್ತು ಅದರ ಜೊತೆಗೆ ಆಡಳಿತ ಮಂಡಳಿ ಕೂಡ ಬೇಕಾದಷ್ಟು ಹೊಸ ಹೊಸ ರೀತಿಯ ಇಲ್ಲಿಗೆ ಹೊಸ ಹೊಸ ರೀತಿಯ ಇದಕ್ಕೆ ಬೇಕಾದಂತಹ ವ್ಯವಸ್ಥೆಗಳನ್ನ ಮಾಡೋದು, ಅದರ ಜೊತೆಗೆ ಎಲ್ಲ ಒಂದು ರೀತಿಯ ಸೌಕರ್ಯಗಳನ್ನು ಒದಗಿಸುವಂತ ಕೆಲಸ ಕೂಡ ಮಾಡ್ತಾ ಇದೆ. ಅದರಲ್ಲ ಪ್ರಮುಖವಾಗಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರ ಮಾರ್ಗದರ್ಶನ, ಅದರ ಜೊತೆಗೆ ಡಿ ಹರ್ಷೇಂದ್ರ ಕುಮಾರ್ ಅವರ ಮಾರ್ಗದರ್ಶನ, ಅದರ ಜೊತೆಗೆ ಪ್ರಮುಖರ ಧರ್ಮಸ್ಥಳದ ಎಲ್ಲ ಪ್ರಮುಖರಿಂದ ಆಗುವಂತಹ ಎಲ್ಲಾ ಮಾರ್ಗದರ್ಶನ ಮೂಲಕ ಈ ಆಸ್ಪತ್ರೆ ನಡೀತಾ ಇದೆ. ಅದರ ಜೊತೆಗೆ ಎಲ್ಲ ಕ್ಯಾಂಪ್ಗಳಾಗಿರ್ಬೋದು, ಶಿಬಿರಗಳಾಗಿರ್ಬೋದು ಅಥವಾ ಬೇರೆ ಬೇರೆ ರೀತಿಯಾದಂತಹ ಇನಿಷಿಯೇಟಿವ್ಗಳಾಗಿರ್ಬೋದು ಈ SDM ಆಸ್ಪತ್ರೆ. ಕ್ಯಾಮರಾಮ್ಯಾನ್ ನಿರಂಜನ್ ಜೊತೆ ಕಿರಣ್, SDM ಆಸ್ಪತ್ರೆ, ಉಜಿರೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
SDM multi speciality hospital Ujire. 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.